ಕೇಳಿಸ್ತಿದ್ಯಾ? ಹಾಂ, thank you. <laughs> Well, ಖುಷಿ ಆಗ್ತದೆ ಇವತ್ತು. ತುಂಬ ಚೆನ್ನಾಗಿ ಜರ್ನಿ ಸ್ಟಾರ್ಟ್ ಆಯಿತು. ಆ್ಯಂಡ್ ಇವತ್ತು ಸಿನಿಮಾದ final day and journey was very nice. ಸ್ವಿಟ್ಜರ್ಲ್ಯಾಂಡಲ್ಲಿ shoot ಮಾಡಿರುವಂಥದ್ದು, ಹಾಗೆ ಶಿಲ್ ಶಿಡ್ಲಘಟ್ಟ ಅಲ್ಲಿ ಕೂಡ ಶೂಟ್ ಮಾಡಿದ್ದೀವಿ ನಾವು. ಆ್ಯಂಡ್ ಬ್ಯಾಂಗ್ಳೂರ್ ಔಟ್ಸ್ಕರ್ಟ್ಸ್, ಬ್ಯಾಂಗ್ಳೂರ್ ಸಿಟೀಲಿ ಎಲ್ಲ ಕಡೆ ಶೂಟ್ ಮಾಡಿರುವಂಥದ್ದು ಒಂದು cinema. And it was a wonderful experience ನನಗೆ ಈ ಒಂದು ತಂಡದ ಜೊತೆಗೆ. ಫಸ್ಟ್ ಟೈಮ್ ನಾನು ಎಲ್ಲರ ಜೊತೆನೂ ಕೆಲಸ ಮಾಡ್ತಿರೋದು. ಅಂದರೆ ಲೈಕ್ ಸತ್ಯ ಸರ್ ಒಟ್ಟಿಗೆ ಆಲ್ರೆಡಿ ಕೆಲಸ ಮಾಡಿದ್ದೆ ನಾನು. ಕಿಟ್ಟಿಯವರಾಗಿರ್ಬೋದು, ನಾಗಶೇಖರ್ ಸರ್ ಆಗಿರ್ಬೋದು, ಸರ್ ಅವರ ಮೊದಲನೇ ಪ್ರೊಡಕ್ಷನ್ ಕಂಪ್ನಿಲಿ ಕೆಲಸ ಮಾಡ್ತಿರೋದು. ಆ್ಯಂಡ್ ಮಾಸ್ಟರ್ ಜೊತೆನೂ ಫಸ್ಟ್ ಟೈಮ್ ಕೆಲಸ. Nice, it's a wonderful association ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಹೆಚ್ಚು ಹೇಳೋದಕ್ಕೆ ಓಡುವ ಐತೆ ಅಷ್ಟೇ. ಸಿನಿಮಾ ನೋಡಿಲ್ಲ, ಇನ್ನೇನು ನಾನು ಡಬ್ಬಿಂಗ್ ಸ್ಟಾರ್ಟ್ ಮಾಡಬೇಕು. ಆ್ಯಂಡ್ ಪ್ರಾಬಬ್ಲಿ ನೆಕ್ಸ್ಟ್ ವೀಕಿಂದ ಡಬ್ಬಿಂಗ್ ಸ್ಟಾರ್ಟ್ ಮಾಡ್ತೀನಿ ನಾನು. ಆ್ಯಂಡ್ ಡಬ್ಬಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸಿನಿಮಾ ನೋಡಿ, that's what he told me, cinema ತೋರಿಸ್ತೀನಿ ಫಸ್ಟು ಅಂತ. ತುಂಬ ಚೆನ್ನಾಗಿ ಬಂದಿದೆಯಂತೆ. I hope ಚೆನ್ನಾಗಾಗತ್ತೆ ಈ ಸಿನಿಮಾ, ಚೆನ್ನಾಗಾಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. And thank you.
first ಪಾರ್ಟಲ್ಲಿ ರಮ್ಯಾ ಅಂತ ಒಂದು ದೊಡ್ಡ ನಟಿ ಆ್ಯಕ್ಟ್ ಮಾಡಿದ್ದು, ಅದು ಕ್ಯಾರಿ ಆಗ್ತಿದೆ. ಆ ಪಾತ್ರ ನೀವು ನಿಭಾಯಿಸ್ತಾ ಇದ್ದೀರಾ?
ಅದೇ ಪಾತ್ರ, ಬಟ್ ಕತೆ ಬೇರೆ. ಅಫ್ಕೋರ್ಸ್ ಟೈಟಲ್ ಸೇಮೇ ಇರ್ಬೋದು, ಬಟ್
ಕ್ಯಾರಿ ಆಗ್ತಿದೆ
ಅದೇ ಅದೇ ಹೇಳ್ನಲ್ಲ, ಕತೆನೇ ಬೇರೆ. ಹಾಂ,
ನೋಡಿ, ಅಲ್ಲಿ ನಗ್ತಾವ್ರೆ. ಅದು ಕ್ಯಾರಿ ಆಗುತ್ತೆ ಅಂತಾನೆ ಹೇಳೋದು ಅವ್ರು.
ಅದವ್ರು ಹೇಳ್ತಾರೆ, ನಾನು ಹೇಳ್ತೀನಿ, ಅದು ಕನ್ಫ್ಯೂಷನ್ ನಿಮಗೆ ಬಿಟ್ಟಿದೆ, ಸಿನಿಮಾ ನೋಡಲಿ ಅಂತ. <laughs> No, it was very nice. In fact ನಾನು ಪಾರ್ಟ್ ಒನ್ ನೋಡಿದ್ದೀನಿ, ನಂಗೆ ತುಂಬ ಇಷ್ಟ ಆಗಿರುವಂಥ cinema Sanju weds Geetha. In fact ಈ ಶೂಟಿಂಗ್ ಮಾಡಬೇಕಾದ್ರೆ ನಾನು ಆ ಸಿನಿಮಾ ಹಾಡುಗಳನ್ನೆಲ್ಲ ನಾವು we used to hum, we used to sing, ನಾನು ಹಾಡ್ತಿದ್ದೆ. ಆ್ಯಂಡ್ ಆ ಬ್ಯೂಟಿ ನೀವೇನು ಕೇಳಿದ್ರಿ ಅಲ್ಲ, ಅದು ನಾನು ಯಾಕೆ ನಗ್ತಿದೆ ಅಂದರೆ, ಪ್ರತಿ ಬಾರಿ ಶಾಟ್ ತುಂಬ ಚೆನ್ನಾಗಾದಾಗೆಲ್ಲ ಅವರು ಆ ಮಾತು ಹೇಳ್ತಾರೆ, ಡೈರೆಕ್ಟರ್ ಸರ್ ನಾಗಶೇಖರ್ ಅವರು, ಬ್ಯೂಟಿ ಅಂತ. ಸೊ ಹಾಂ, ಅದು ಅವ್ರದ್ದೇ dialogue. And Sanju I love you ಅದು ಕೂಡ ಕ್ಯಾರಿ ಆಗಿದೆ ಈ ಸಿನಿಮಾದಲ್ಲಿ, as he said. So yes, ಅಷ್ಟೇ.
ನಿಮಗೆ ಸದಾ ನೆನಪಲ್ಲಿರುವಂಥದ್ದು.
I think ಸ್ವಿಟ್ಜರ್ಲ್ಯಾಂಡಲ್ಲಿ ಶೂಟ್ ಮಾಡಿದಂಥ ಟೈಮಲ್ಲಿ ಇದ್ದಂಥ ವೆದರ್ ಆಗಿರ್ಬೋದು, because December, ನಾವು ಡಿಸೆಂಬರ್ ಮಿಡ್ಡಲ್ಲಿ ಹೋಗಿದ್ದಿದ್ದು ನಾವು ಸ್ವಿಟ್ಜರ್ಲ್ಯಾಂಡ್ಗೆ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಮಗೆ ಆ ಥರ ತುಂಬ ಎಕ್ಸ್ಕ್ವಿಸಿಟ್ ಆಗಿ ನಮ್ಗೆ ಆ ವೆದರ್ ಸಿಗತ್ತೆ ಅಂತ. Because ನಾವು ಅಂದ್ಕೊಂಡಿದ್ವಿ ತುಂಬ ಫ್ರೀಸಿಂಗ್ ಆಗಿರುತ್ತೆ, ಕಷ್ಟ ಶೂಟ್ ಮಾಡೋದು, ಯಾವಾಗಲೂ ಸ್ನೋ ಸ್ನೋ ಇರುತ್ತೆ ಅಂತ. But it was phenomenal weather ನಮಗೆ. I was telling him, ನೀವು ಎಷ್ಟು ಅದೃಷ್ಟ ಮಾಡಿದ್ರಿ, ನೀವು ಏನು ಪ್ಲ್ಯಾನ್ ಮಾಡಿದ್ರು ಚೆನ್ನಾಗಿ ಆಗ್ತಿದೆ ಅಂತ. ಮಳೆ ಬರುತ್ತೆ ಅಂತ ಅಂದ್ಕೊಳ್ತೀವಿ, ಮಳೆ ಬರ್ತಾ ಬಂದಿರಲ್ಲ. ಅಲ್ಲಿ ಸ್ನೋ ಇರುತ್ತೆ, ಶೂಟ್ ಮಾಡೋಕ್ಕಾಗಲ್ಲ ಅಂದ್ಕೊಳ್ತೀವಿ. Luckily by God's grace it was sunny and fabulous ವೆದರಲ್ಲಿ ಇದ್ದಿದ್ದು. And yeah, that Switzerland schedule ನಾವೇನು ಶೂಟ್ ಮಾಡಿದ್ವಿ ಅಲ್ಲ, It was very challenging and ತುಂಬಾ ಟಾಸ್ಕ್ ಕೊಡ್ತು ನಮಗೆ. ಟ್ರಾವೆಲಿಂಗ್ ಫ್ರಮ್ ನಮ್ಮ ನಮ್ಮ ಒಂದು ನಮ್ಮದು ಸ್ಟೇ ಏನಿತ್ತಲ್ಲ ಅಲ್ಲಿಂದ every day we used to travel like three and half to four hours one side.
One side.
So imagine like eight hours up and down travel ಮಾಡ್ತಿದ್ದಿದ್ದು. And travelling and all, that's okay, but ಅಲ್ಲಿ ಶೂಟಿಂಗ್ ಮಾಡೋದಿದೆಲ್ಲ, that is like, oh God, incredible. And Switzerland, the bestest place to shoot. Visually ತುಂಬ ಚೆನ್ನಾಗಿ ಬಂದಿದೆ, ಲವ್ಲಿ. ನನಗೆ ಸತ್ಯ ಸರ್ ಪ್ರತಿ ಶಾರ್ಟಲ್ಲಿ ನೋಡಿದಾಗ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಆಗಿದೆ ಪ್ರತಿಯೊಂದು ಲೊಕೇಶನ್ಸ್ ಆಗಿರ್ಬೋದು. So it's very nice. ಯಾವುದಲ್ಲಿ? ನಮ್ಮ ಸಿನಿಮಾದಲ್ಲ, ಇದರಲ್ಲ. I think I think title ಟ್ರ್ಯಾಕೇ ನಂಗೆ ತುಂಬಾ ಇಷ್ಟ. ಸಂಜು ಗೀತಾ ಮತ್ತೆ ಜೊತೆಗೆ ಆ ಹಾಡು ತುಂಬಾ ಇಷ್ಟ.
ಹಾಂ, ಟ್ಯೂನ್ ಕ್ಯಾರಿ ಮಾಡಿದ್ದೀರಾ?
ಹಾ, ಸಂಜು ಗೀತಾ ಮತ್ತೆ ಜೊತೆಗೆ ಅಂತ ಬರ್ತದೆ.
ಸಂಜೆ ಟ್ಯೂನ್.
Carried, everything is carried well.
And ಇನ್ನೊಂದು ಏನು ಅಂದರೆ, ಮಳೆಯಲ್ಲೇ ಶೂಟಿಂಗ್ ಮಾಡ್ತಾರೆ. ಮೋಸ್ಟ್ ಆಫ್ the scenes ನಮ್ಮದು ಮಳೆಯಲ್ಲೇ ಇರೋದು. Luckily I think he got drenched ಕಂಪ್ಲೀಟಾಗಿ. ಸಂಹೌ ನಮಗೆ ಛತ್ರಿ ಇತ್ತು and I was requesting him ಸಾಕು ಸಾಕು ಅಂತ. But one whole day, nine morning nine thirty ten ಓ ಕ್ಲಾಕಿಂದ ಲಿಟ್ರಲಿ ಫೈವ್ ಓ ಕ್ಲಾಕ್ವರೆಗೂ ಮಳೆಯಲ್ಲಿ ನಾವು ನೆಂದಿರೋ ಅಂಥದ್ದು. ಅದೆಲ್ಲ ಸ್ವಲ್ಪ ಟಾಸ್ಕ್. ಅದು ಈಗ ರೀಸೆಂಟ್ ರೀಸೆಂಟಲ್ಲಿ ಆಗಿರುವಂಥದ್ದು ಎಲ್ರಿಗೂ.
Next day ಬಿಸಿಲು.
ಅದನ್ನ ಓ ಗಾಡ್, ನೆಕ್ಸ್ಟ್ ಡೇ ಶಿಂಷಾದಲ್ಲಿ ಹೆವಿ ಬಿಸಿಲು. It was like too extreme. ಹಿಂದಿನ ದಿನ ಮಳೆ, ನೆಕ್ಸ್ಟ್ ಡೇ ಬಿಸಿಲು. ಸೊ ಈ ಒಂದು ಸಿನಿಮಾದಲ್ಲಿ ಎವ್ರಿಥಿಂಗ್ ವಾಸ್ ಸೋ ಎಕ್ಸ್ಟ್ರೀಮ್. ಒಂದು ಕಡೆ ಚಳಿ, ಒಂದು ಕಡೆ ಬಿಸಿಲು, ಒಂದು ಕಡೆ ಮಳೆ. So it was really nice. ಎಲ್ಲ ವೆದರ್ನ ಸಂಪೂರ್ಣವಾಗಿ ಎಕ್ಸ್ಪೀರಿಯನ್ಸ್ ಮಾಡಿರುವಂಥ ಒಂದು ಅವಕಾಶ ಕೊಟ್ಟರು ನಮ್ಮ ಡೈರೆಕ್ಟರ್ ಸರ್ ನನಗೆ. It was fun and wonderful time ನನಗೆ ಈ ಒಂದು ಟೀಮ್ ಜೊತೆ ಕೆಲಸ ಮಾಡಿರೋದು.
Thank you. ಬನ್ನಿ Satya Hegde sir.
Thank you.